ಖುಷಿ ಇದೆ ವೋಟ್ ಮಾಡೋದು.
ಇಲ್ಲ, ಖಂಡಿತ ಇದು ಒಂದು ನಿಜವಾದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಭುಗಳು ಅಂತ ಒಂದು ಫೀಲ್ ಆಗೋದೇ ಈ ಒಂದು ದಿನ. ಸೊ ಭಾಳ ಮುಖ್ಯವಾದ ದಿನ ಇದು.
ಸರ್, ಜೊತೆಗೆ ಯೂತ್ಸು ಜಾಸ್ತಿ ಬರ್ತಾ ಇಲ್ಲ, ಅವ್ರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಸರ್? ವೋಟ್ ಮಾಡೋದು ಬುದ್ಧಿವಂತ.
ತುಂಬ ಜನ ಬರ್ತಿದ್ದಾರೆ ಇವಾಗ, ಖಂಡಿತ ಬರ್ತಾ ಇದ್ದಾರೆ. ಒಂದು ಹೋಪ್ಸ್ ಬಂದಿದೆ ಎಲ್ಲರಿಗೂ. ಆಮೇಲೆ ಮಹತ್ವನೂ ಗೊತ್ತಿದೆ ಎಲ್ಲರಿಗೂ. ಈ ಪ್ರಜಾಪ್ರಭುತ್ವ ಇದೊಂದು ದಿನ ವೋಟ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಖಂಡಿತ ಎಲ್ಲರೂ ಬರ್ತಾರೆ. ಬೆಂಗಳೂರಲ್ಲಿ ಸ್ವಲ್ಪ ಅದು ಯಾವಾಗಲೂ ಒಂದು ಏನೋ ಫಿಫ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ ಆ ಥರ ಆಗುತ್ತೆ. ದಯವಿಟ್ಟು ಈ ಸತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಸ್ಪೆಷಲಿ ಯುವಕರು ಯುವತಿಯರು ಬಂದು ವೋಟ್ ಮಾಡಿ, ವೋಟ್ ಚಲಾಯಿಸಿ, ನೀವು ದಾನ ಮಾಡಬೇಡಿ.
ಸರ್, ನಿಮ್ಮ ಪಕ್ಷದ ಅಭ್ಯರ್ಥಿಗಳು ಕೂಡ ಈ ಬಾರಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ಹೇಗಿದೆ ಸರ್ ಪ್ರಚಾರ ಮತ್ತು ಏನು ಹೇಳ್ತೀರಿ?
ಇಲ್ಲ, ಖಂಡಿತ ಅದನ್ನು ಈ ಟೈಮಲ್ಲಿ ಹೇಳೋದು ಸರಿ ಇರಲ್ಲ. ಯಾಕಂದರೆ ಇದು ಈ ದಿನ ಒಂದು ಪ್ರಜೆಗಳ ದಿನ ಇದು. ಇದು ಯಾವುದೇ ಪಕ್ಷದ ದಿನ ಅಲ್ಲ, ಪ್ರಚಾರದ ದಿನ ಅಲ್ಲ ಇದು. ಸೊ ಪ್ರಜೆಗಳು ವಿಚಾರ ಮಾಡಿ ವಿಚಾರಕ್ಕೆ ಮತ ಹಾಕಲಿ ಅಂತ ಕೇಳ್ಕೊಳ್ತೇನೆ ಅಷ್ಟೇ.